ಸಾಮರಸ್ಯದ ಹಬ್ಬ ಅಂದ್ರೆ ಇದೊಂದು ಐತಿಹಾಸಿಕ ಹಿನ್ನೆಲೆ ಅಂತ ಒಂದು ಸಾಮರಸ್ಯದ ಹಬ್ಬ. ಹಾಗಾಗಿ ಅದರಲ್ಲೂ ಮಹದೇಶ್ವರ ಜಾತ್ರೆ ಅಂತಂದ್ರೆ ಯಾರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಕ್ ಆಗಲ್ಲ ಅಂತವ್ರು ಕೂಡ ಈ ಒಂದು ಜಾತ್ರೆಗೆ ಬರುವಂತದ್ದು. ಆ ಮತ್ತೆ ಆ ಮಹದೇಶ್ವರನ ಬೆಟ್ಟದಲ್ಲಿ ಪ್ರತಿಯೊಂದು ನಡೆಯುವಂತ ಆ, ಪೂಜಾ ಕೈಂಕರ್ಯ ಕೂಡ ಇಲ್ಲಿ ಮಾಡ್ತಾರೆ. ಧಾರ್ಮಿಕ ಹಬ್ಬಗಳಾದ್ರೆ ಆ ಒಂದು ಗ್ರಾಮದಲ್ಲಿ ಸಾಮರಸ್ಯ ಉಂಟಾಗುತ್ತೆ. ಎಲ್ಲಾ ಜಾತಿ ಜನ ಸೇರ್ಕೊಂಡು ಮಾಡುವಂತ ಒಂದು ಸಾಮರಸ್ಯದ ಹಬ್ಬ ಇವತ್ತು. ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕು ಅಂತಂದ್ರೆ ಪ್ರತಿಯೊಂದು ಕೂಡ ಆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ತರ ಧಾರ್ಮಿಕ ಆಚರಣೆಗಳಾಗ್ಬೇಕು. ಆ ಧಾರ್ಮಿಕ ಆಚರಣೆಗಳಾದಾಗ ನಮ್ಮ ಸನಾತನ ಹಿಂದೂಗಳು ಮುಂದಾಗುವಂತದ್ದು ಕೂಡ ಇವತ್ತು ಆಗ್ತಿರುವಂತ ಪರಿಸ್ಥಿತಿಗಳು ನೋಡಿದ್ರೆ ನಿಜಲೂ ಇವತ್ತು ಧಾರ್ಮಿಕ ಆಚರಣೆಗಳು ಅತಿ ಹೆಚ್ಚು ಆಗ್ಬೇಕು. ಆ ಎಲ್ಲ ಪ್ರತಿಯೊಂದು ಗ್ರಾಮ ಗ್ರಾಮಗಳು ಕೂಡ ಸಾಮರಸ್ಯ ಬರುವಂತದ್ದು. ಉದಾಹರಣೆಗೆ ಆ ಮಡಿವಾಳರು ಇರ್ತಾರೆ, ಹಾಗೇನೆ ಸವಿತಾ ಸಮಾಜದವ್ರು ಇರ್ತಾರೆ ವಾಲ್ಗದಕ್ಕೆ, ಆ ಪಂಚನ ಸೇವೆಗೆ ಮಡಿವಾ ಮಡಿವಾಳ ಇರ್ತಾರೆ ಮಡಿ ಬಿಡೋದಕ್ಕೆ. ಈ ರೀತಿಯಾಗಿ ವಿಶೇಷವಾಗಿ ನಾವು ನೋಡುವಂಥದ್ದು. ಹಾ, ಸ್ವಲ್ಪ ಹಿಂದೆ ಬನ್ನಿ ಸರ್, ಬರೋಬ್ಬರೇ ಚೂರು ಚೂರು ನೋಡಿ. ಇದು ಆ ಪಂಚಲೋಹದಿಂದ ಮಾಡಿರುವಂತ ಒಂದು ಆ, ಮಹದೇಶ್ವರರ ನಾಗರ ಆ, ಆಸನದಲ್ಲಿರುವಂತ ಒಂದು ಆ, ಒಂದು ಪ್ರತಿಮೆ. ಇದು ಕೂಡ ಮೇಲೆ ಪಲ್ಲಕ್ಕಿ ಮೇಲೆ ಹೋಗುತ್ತೆ. ಆ, ನೋಡಿ ನಮ್ಮ ಭಕ್ತಾದಿಗಳು ಯಾವ ತರ ಇರ್ತಾರೆ ಅಂದ್ರೆ ಪ್ರತಿಯೊಬ್ರು ಕೂಡ ನೋಡಿ, ಯಾರೋ ಪುಣ್ಯಾತ್ಮ ಲೈಟ್ ಇಲ್ಲ ಹಾಗೆ ಲೈಟ್ ಬಿಡ್ತಾರೆ. ಈ ತರ ಆ ದೇವರ ಒಂದು ಯಾವುದೇ ವಿಚಾರ ಬಂದ್ರು ನಮ್ಮ ಹಿಂದೂಗಳಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಭಾವನೆಗಳು ಬರುತ್ತೆ. ಹಾಗಾಗಿ ತಾವೇನ್ ನೋಡ್ತಾ ಇದ್ರೆ ಈ ಸರಿ ದಾರಿಯುದ್ದಕ್ಕೂ ಕೂಡ ಲೈಟ್ ಹಾಕಿದ್ದಾರೆ, ಅದು ವಿಶೇಷ. ಮತ್ತೆ ಬೆಳಿಗ್ಗೆ ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಸಮಯದಲ್ಲಿ ಒಂದು ಆ ಹೂವಿನ ಅಲಂಕಾರ ಏನ್ ಮಾಡಿರ್ತಾರೆ ಅಷ್ಟು ಕೂಡ ಹರಾಜಾಗುತ್ತೆ. ನಿಜವಾಗ್ಲೂ ನೀವು ನಂಬಲ್ಲ, ಒಂದು ಹೂವಿನ ಹರಾಜು ಮಾಡುವಂಥದ್ದು ಎರಡು ಸಾವಿರ ಮೂರ್ ಸಾವಿರ ಕೊಟ್ಟು ಭಕ್ತಾದಿಗಳು ತಗೋತಾರೆ ಅಂತಂದ್ರೆ ಅದು ಈ ದೇವರ ಒಂದು ಆ ವಿಶೇಷವಾದಂತ ಒಂದು ಶಕ್ತಿ. ಯಾಕೆಂದ್ರೆ ಆ ಎಲ್ಲೂ ಕೂಡ ಆ ದೇವರ ಹೂವನ್ನ ಎಲ್ಲೂ ಕೂಡ ಹರಾಜು ಹಾಕಲ್ಲ. ಅದನ್ನ ತಗೊಳ್ಳುವಂತ ಭಕ್ತಾದಿಗಳು ಎಷ್ಟೇ ಆದ್ರೂ ಅದನ್ನ ಐವತ್ ಸಾವಿರ ಆದ್ರೂ ತಗೊಳ್ಳುವಂತ ಭಕ್ತಾದಿಗಳು ಈ ಬೆಳಗಿನ ಜಾವ ಇರ್ತಾರೆ, ಅದು ಕೂಡ ವಿಶೇಷ. ಮತ್ತೆ ಆ, ನಾನ್ ನಿಮ್ಗೆ ಆಗ್ಲೇ ಹೇಳಿದೆ, ಈ ಒಂದು ದೇವಸ್ಥಾನ ಯಾವುದೇ ರೀತಿಯಾದಂತ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿಲ್ಲ. ಅದು ನಮ್ಮ ಪುಣ್ಯ ಅಂತ ಮತ್ತೊಮ್ಮೆ ಹೇಳ್ತಾ ಇದೀನಿ. ಯಾಕೆಂದ್ರೆ ಇವತ್ತು ಸರ್ಕಾರಗಳು ನಡ್ಸ್ಕೊಳ್ಳುವಂತ ರೀತಿಗಳನ್ನ ನೋಡ್ತಾ ಇದೀವಿ. ದೇವಸ್ಥಾನಗಳನ್ನ ಪ್ರತಿಯೊಂದು ವಂಶಸ್ಥರು ಕೂಡ ಆ ವರ್ಷದಲ್ಲಿ ಅದನ್ನ ಜವಾಬ್ದಾರಿ ತಗೊಂಡು ಎಲ್ಲ ಗ್ರಾಮಸ್ಥರನ್ನ ಮನವೊಲಿಸ್ಕೊಂಡು ಎರಡು ಗ್ರಾಮಗಳು ಅದ್ದೂರಿಯಾದಂತ ಕಾರ್ಯಕ್ರಮಗಳನ್ನ ಆಚರಣೆ ಮಾಡೋದು ಈ ಒಂದು ಮಹದೇಶ್ವರ ದೇವಸ್ಥಾನದ ವಿಶೇಷತೆ.
ಮೈಸೂರು ಜಿಲ್ಲೆನಲ್ಲೇ ಇದು ವಿಶೇಷವಾದಂತ ಜಾತ್ರಾ ಮಹೋತ್ಸವ. ಸಾಮಾನ್ಯವಾಗಿ ಹದಿಮೂರು ದಿನ ಎಲ್ಲೂ ಕೂಡ ಜಾತ್ರೆಗಳು ನಡೆಯೋದಿಲ್ಲ. ಯಾಕೆಂದ್ರೆ ಆ ನಡೆಯುವಂತ ಜವಾಬ್ದಾರಿಗಳು ಬಹಳ ಇರ್ತದೆ. ಎಲ್ಲಾ ಇಲಾಖೆ ಆಗಿರ್ಬೋದು ಅಥವಾ ಎಲ್ಲಾ ಗ್ರಾಮಸ್ಥರಿಗಾಗಿರ್ಬೋದು, ಗ್ರಾಮದ ಯಜಮಾನರುಗಳಾಗಿರ್ಬೋದು, ಆ ಅದನ್ನ ನಡೆಸುವಂತದ್ದು ಬಹಳ ದೊಡ್ಡ ಶಕ್ತಿ. ಆ ದೇವರ ಒಂದು ಅನುಗ್ರಹ ಕೂಡ ಈ ಎರಡು ಜೋಡಿ ಗ್ರಾಮಕ್ಕೆ ಕೂಡ ಇರುತ್ತೆ. ಸಾಮರಸ್ಯದ ಹಬ್ಬ ಅಂದ್ರೆ ಪ್ರತಿಯೊಂದು ಜನಾಂಗ ಕೂಡ ಇಲ್ಲಿ ಬಂದು ಆ, ಮಾಡುವಂಥದ್ದು ವಿಶೇಷ. ಆ ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾವು ಏನ್ ನೋಡ್ತಾ ಇದ್ದೀರಾ, ಆ ರೇ- ರಾತ್ರಿವರೆಗೂ ಅದನ್ನ ಆ ಜಾತ್ರೆನ ಮುಂದುವರಿಸ್ತಾರೆ ಅಂತಂದ್ರೆ ಒಬ್ರು ಕೂಡ ಗ್ರಾಮದಲ್ಲಿ ಒಬ್ರು ಕೂಡ ಮನೆ ಮನೆಗೂ ಕೂಡ ಬಂದು ಆ ಒಂದು ಎರಡು ಆ ಆ ಇದಿರುತ್ತೆ, ಏನೋ ಒಂದು ಬಸವನ ವಿಗ್ರಹ ಇರುತ್ತೆ, ಇನ್ನೊಂದು ಹುಲಿಯ ವಿಗ್ರಹ ಇರುತ್ತೆ. ಅದು ಪಂಚಲೋಹದಿಂದ ಕೂಡಿರುತ್ತೆ, ಅದು ಸಿಕ್ಕಾಪಟ್ಟೆ ಭಾರ ಇರುತ್ತೆ. ಅಷ್ಟು ಪಂಚಲೋಹದ ಭಾರ ಇರುವಂತ ಆ ಒಂದು ಹೂವಿನ ಅಲಂಕಾರ ಮಾಡಿರುವಂತ ಒಂದು ಹುಲಿ ವಾಹನ ಮತ್ತೆ ಬಸವನ ವಾಹನವನ್ನು ಈ ಗ್ರಾಮದ ಗ್ರಾಮದ ಮಕ್ಕಳು ಮನೆ ಮನೆಗೆ ಬಂದು ಅದನ್ನ ಹೊತ್ಕೊಂಡು ಮೆರಿತಾರಲ್ಲ, ಅದು ನಿಜವಾಗ್ಲೂ ನೋಡ್ಬೇಕು, ಬಹಳ ಚೆನ್ನಾಗಿರುತ್ತೆ. ಆ ಯಾವ ತರ ಇರುತ್ತೆ ಅಂತಂದ್ರೆ ಅದು ಆ ಏನ ಅದೊಂದು ತೂಗು ಎಲೆ, ಭಗವಂತ ತೂಗುಯ ಮೇಲೆ ಆ, ಕಾಣ್ತಾ ಇದ್ದಾನೋ ಅನ್ನೋ ಮಟ್ಟಿಗೆ ಆ ಒಂದು ಆ, ವಿಶೇಷವಾದಂತ ಪೂಜಾ ಕಾನ್- ಕಾರ್ಯಕ್ರಮ ನೋಡಿ. ಎಲ್ಲಿ ನೋಡಿದ್ರು ಕಣ್ಣಿಗೆ ನೋಡಿದಷ್ಟು ಜನ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಆಡಂಬರವಾಗಿ ಆ, ಮಾಡ್ತಾ ಇದ್ದಾರೆ ಗ್ರಾಮಸ್ಥರು ಸೇರ್ಕೊಂಡು. ತಾವೇನ್ ನೋಡ್ತಾ ಇದ್ದೀರಾ ನೋಡಿ, ಇದು ಆ, ಯಾರೆಲ್ಲ ಬಾಯಿ ಅಂದ್ರೆ ಆ ಮಹದೇಶ್ವರನ ನೆನ್ಕೊಂಡು ಏನೆಲ್ಲ ಅವರ ಧಾರ್ಮಿಕ ಆಚರಣೆ ಮಾಡ್ಬೇಕು ಮತ್ತೆ ಏನೆಲ್ಲ ಅವ್ರಿಗೆ ಆ, ಒಂದು ಭಕ್ತಿ ಭಾವನೆ ತಗೊಂಡು ಅವ್ರು ಏನ್ ಕೋರ್ಕೊಬೇಕು ಅಂತಂದ್ರೆ ಅದನ್ನ ನೋಡಿ, ಇದು ಆ, ಈ ಸರಿ ಬಹಳ ಕಮ್ಮಿ ಇದೆ ಬಾಯಿ ಬೀಗ ಮತ್ತೆ ಆ ಇಲ್ಲಿ ಪಂಜಿನ ಸೇವೆ ಮಾಡೋರು. ಆ ಬಾಯಿ ಬೀಗ ಯಾರೆಲ್ಲ ಹಾಕ್ತಾರೆ ಇವತ್ತು, ಅವರು ಬೆಳಗಿನ ದಿನ ಉಪವಾಸ ಇದ್ದು ಆ ಉಪವಾಸದ ನಂತರ ನೈಟು ದೇವರ ಪೂಜೆ ನಡೆದ ನಂತರ ಅವರು ಒಂದು ಉಪವಾಸ ಬಿಡೋದು ಏನು ಆ ಒಂದು ಮನೇಲಿ ಹೋಗಿ ಆ ವಿಶೇಷವಾದಂತ ಅಡಿಗೆ ಏನ್ ಮಾಡಿರ್ತಾರೆ ಅದನ್ನ ಊಟ ಮಾಡ್ತಾರೆ. ಇದು ಆ ಬಾಯಿ ಬೀಗದ ಹಿಂದೂ ಧರ್ಮದ ಒಂದು ಸಾಂಕೇತಿಕ ವಿಶೇಷವಾದಂತ ಹಬ್ಬ ಕೂಡ ಆಗಿರುತ್ತೆ. ಹಾಗಾಗಿ ತಾವೇನ್ ನೋಡ್ತಾ ಇದ್ರ, ಆ, ನೂರಾರು ಮಹಿಳೆಯರು ಇವತ್ತು ಬಾಯಿ ಬೀಗ ಇರುವಂತದ್ದು. ಇದು ಎಲ್ಲಾ ಕಡೆ ಕೂಡ ಆಗುತ್ತೆ. ಆದ್ರೆ ಆ, ವಿಶೇಷವಾಗಿ ಮಹದೇಶ್ವರನ ಬೆಟ್ಟದಲ್ಲಿ ಆಗುವಂತ ಒಂದು ಎಲ್ಲಾ ಕಾರ್ಯಕ್ರಮಗಳು ಕೂಡ ಇಲ್ಲಿ ಮಾಡುವಂಥದ್ದು. ಆ, ಏನು ಮಹದೇಶ್ವರನ ಬೆಟ್ಟದಲ್ಲಿ ಏನೇನು ಕಾರ್ಯಕ್ರಮಗಳಾಗುತ್ತೆ ಅಷ್ಟು ಕೂಡ ಇಲ್ಲಿ ಮಾಡ್ತಾರೆ, ತಾವು ನೋಡ್ತಾ ಇದ್ದೀರಾ. ಆ, ಹಾಗಾಗಿ ಬಾಯಿ ಬೀಗದ ಮೊದಲು ಪೂಜೆ ಸೇವೆ ಆಗುತ್ತೆ ಭಗವಂತನಿಗೆ. ಅನಂತರ ಅವರು ಬೆಳಗಿನಿಂದಲೂ ಕೂಡ ಉಪವಾಸ ಇದ್ದು ಬಹಳ ಜವಾಬ್ದಾರಿಯಿಂದ ಅವ್ರಿಗೆ ನಡ್ಕೊಂಡಂತಹ ಎಲ್ಲಾ ಕಾರ್ಯಕ್ರಮಗಳು ಕೂಡ ಯಶಸ್ವಿ ಆಗ್ಲಿ ಅನ್ನೋದು ಕೂಡ ವಿಶೇಷವಾಗಿ ನೋಡ್ಬೋದು.
ಸವಾಲ್ ಸವಾಲ್ ಟಿವಿ, ಸವಾಲ್ ಟಿವಿ ಮೈಸೂರು. ಹೇಳಿದ್ರು ಕೋಲಾಟ ಆಡ್ತಿಲ್ಲ ಈ ಸರಿ ಇಲ್ವಾ ಅಂದೆ. ಲೈವ್ ಅಲ್ಲಿ ಇದ್ದೀನಿ ಸರ್. ಇದು ನಾನು ಹೇಳಿದಾಗೆ ಮೈಸೂರಿನಲ್ಲಿ ವಿಶೇಷವಾದಂತ ಒಂದು ಕಾರ್ಯಕ್ರಮ ಅದು. ಹದಿಮೂರು ದಿನಗಳ ಜಾತ್ರೆನ ಬಹಳ ಅಚ್ಚುಕಟ್ಟಾಗಿ ಈ ಎರಡು ಗ್ರಾಮದ ಸಾಮರಸ್ಯದ ಹಬ್ಬ ಆಗಿ ಆಚರಣೆ ಮಾಡುವಂಥದ್ದು. ಆ, ಮತ್ತೆ ನಾವು ಒಂದು ಈ ಒಂದು ಕಳೆ ಕಟ್ಟುವಂಥದ್ದು ಏನು ಡೊಳ್ಳು ಕುಣಿತ ಏನಿದೆ ನಾವು ನೋಡ್ತಾ ಇದ್ರ, ಆ ಡೊಳ್ಳು ಕುಣಿತನ ಆ, ವಿಶೇಷವಾಗಿ ನಾವು ನೋಡ್ತಾ ಇದ್ವಿ. ಸೊ, ಆ, ದಸರಾ ವಿಶೇಷವಾದಂತ ಒಂದು ದಸರಾ ಕಾರ್ಯಕ್ರಮದ ನೋಡಿ ನಮ್ಮ ಆ, ಧಾರ್ಮಿಕ ಆಚರಣೆ ಯಾವ ತರ ಇರುತ್ತೆ ನೋಡಿ. ಒಂದು ಧಾರ್ಮಿಕ ಒಂದು ಧಾರ್ಮಿಕ ಆಚರಣೆ ಆ, ಒಂದಷ್ಟು ಆ, ನೋಡ್ತಾ ಇರೋದು.
ಹಾ.